ಎಲ್ರಿಗೂ ನಮಸ್ತೆ. ಒಂದಿನ ಏನಾಯ್ತು, ಒಂದ್ ಮನೇಲಿ ಮಗಳು ಬಂದು ಅಪ್ಪನ ಹತ್ರ ಕೂತ್ಲು. ಅಪ್ಪ ಪೇಪರ್ ಓದ್ತಾ ಕೂತಿದ್ರು. ಸೊ ಮಗಳು ಅಪ್ಪನ ಜೊತೆ ಮಾತಾಡಕ್ ಸ್ಟಾರ್ಟ್ ಮಾಡಿದ್ಲು. ಅವಳ ಕಷ್ಟಗಳನ್ನೆಲ್ಲ ಹೇಳ್ಕೊಳಕ್ ಸ್ಟಾರ್ಟ್ ಮಾಡಿದ್ಲು. ಅಪ್ಪ, ನಂಗೆ ತುಂಬಾ ಕಷ್ಟ ಇದೆ, ಸಮಸ್ಯೆ ಮೇಲೆ ಸಮಸ್ಯೆ, ಸಮಸ್ಯೆ ಮೇಲೆ ಸಮಸ್ಯೆ ಇದೆ. ಒಂದು ಸಮಸ್ಯೆಗೆ ಪರಿಹಾರ ಮಾಡಿದ್ರೆ ಮತ್ತೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಿದ್ದಂಗೆ ಮತ್ತೊಂದು ಪ್ರಾಬ್ಲಮ್ ಬರ್ತಾ ಇದೆ, ಸಿಕ್ಕಾಪಟ್ಟೆ ಕಷ್ಟ ಇದೆ, ಯಾಕೋ ಬೇಜಾರಾಗ್ಬಿಟ್ಟಿದೆ ಅಪ್ಪ ಅಂತ ಹೇಳಿದ್ಲು. ಸ್ಟಕ್ ಆಗಿ ಫೀಲ್ ಮಾಡ್ತಾ ಇದ್ದೀನಿ, ಮುಂದೆ ಹೆಂಗ್ ತಗೊಳ್ಳಿ, ಮುಂದೆ ಏನ್ ಮಾಡ್ಲಿ ಗೊತ್ತಾಗ್ತಿಲ್ಲ, ಬಿಸ್ನೆಸ್ ಮಾಡೋಣ ಅಂದ್ರೆ ಅದರಲ್ಲೂ ಪ್ರಾಬ್ಲಮ್ಸ್ ಇದೆ ಅಂತ ಅವರಪ್ಪನ ಮುಂದೆ ಹೇಳ್ಕೊಳಕ್ ಸ್ಟಾರ್ಟ್ ಮಾಡಿದ್ಲು. ಅವರಪ್ಪ ಬಂದು ಶೆಫ್. ಅಪ್ಪ ಮಗಳನ್ನ ಎಲ್ಲ ತಾಳ್ಮೆಯಿಂದ ಪೂರ್ತಿಯಾಗಿ ಕೇಳಿಸ್ಕೊಂಡ್ರು. ಕೇಳಿಸ್ಕೊಂಡ್ಬಿಟ್ಟು ಸ್ಟ್ರೇಟ್ ಆಗಿ ಮಗಳನ್ನ ಕರ್ಕೊಂಡು ಕಿಚನ್ ಕರ್ಕೊಂಡು ಹೋದ್ರು. ಕಿಚನ್ಗೆ ಹೋಗ್ಬಿಟ್ಟು ಏನ್ ಮಾಡಿದ್ರು, 3 ಪಾತ್ರೆಗಳನ್ನ ತೊಗೊಂಡಪ್ಪ. 3 ಪಾತ್ರೆಗಳಲ್ಲಿ ನೀರು ಅರ್ಧ ತುಂಬಿಸ್ಬಿಟ್ಟು ಬಾಯ್ಲಿಗೆ ಇಟ್ರು. ಚೆನ್ನಾಗಿ ನೀರು ಕುದೀತಾ ಇದೆ ಇವಾಗ. ಸೊ 3 ಪಾತ್ರೆಗಳು ನೀರು ಕುದೀತಾ ಇದೆ. ಮಗಳಿಗೆ ಆಶ್ಚರ್ಯ ಆಗ್ತಿದೆ, ನಾನೇನೋ ಕಷ್ಟ ಹೇಳ್ಕೊಂತೀನಿ, ಅಪ್ಪ ಇಲ್ಲಿ ಕಿಚನ್ಗೆ ಬಂದು ಏನ್ ಮಾಡ್ತಿದ್ದಾರೆ ಅಂತ. ಸೊ ನೀರು ಕುದೀತಾ ಇದೆ 3 ಪಾತ್ರೆಗಳಲ್ಲೂ. ಅಪ್ಪ ಏನ್ ಮಾಡ್ದ, ಒಂದು ಪಾತ್ರೆಯಲ್ಲಿ ಒಂದ್ 4 ಆಲೂಗಡ್ಡೆ ಹಾಕಿದ್ರು, ಎರಡನೇ ಪಾತ್ರೆಯಲ್ಲಿ ಒಂದ್ 4 ಮೊಟ್ಟೆ ಹಾಕಿದ್ರು, ಇನ್ನೊಂದು ಪಾತ್ರೆಯಲ್ಲಿ ಒಂದು ಹಿಡಿ ಕಾಫಿ ಬೀನ್ಸ್ ಹಾಕಿದ್ರು, ಫ್ರೆಶ್ ಕಾಫಿ ಬೀನ್ಸ್. ಸೊ ಎಲ್ಲವೂ ಕುದೀತಾ ಇದೆ. ಒಂದು 15-20 ನಿಮಿಷ ಚೆನ್ನಾಗಿ ಕುದೀತಾ ಇದೆ ಅದೆಲ್ಲ. ಆಮೇಲೆ ಅವರಪ್ಪ ಚೆನ್ನಾಗಿ ಕುದ್ದಿರೋ ಆಲೂಗಡ್ಡೆನ ಕೆಳಗಡೆ ಒಂದು ಪ್ಲೇಟಲ್ಲಿ ಇಟ್ರು, ಹಾಗೆ ಮೊಟ್ಟೆನೂ ಒಂದು ಪ್ಲೇಟಲ್ಲಿ ಇಟ್ರು, ಚೆನ್ನಾಗಿ ಕುದ್ದಿತ್ತು ವಾಟ್ರಲ್ಲಿ. ಆ್ಯಂಡ್ ಕಾಫಿ ಕೂಡ ಅದನ್ನ ಡ್ರೈನ್ ಮಾಡಿಕೊಂಡು ಒಂದು ಕಪ್ಪಲ್ಲಿ ಹಾಕಿದ್ರು. ಹಾಕ್ಬಿಟ್ಟು ಮಗಳಿಗೆ ನೋಡು ಅಂದ್ರು. ಮಗಳಿಗೆ ಏನೂ ತಿಳಿತಿಲ್ಲ. ಮಗಳು ಹೇಳಿದ್ಲು, ಅಪ್ಪ ನಾನು ನಿನಗೆ ನನ್ನ ಕಷ್ಟಗಳನ್ನೆಲ್ಲ ಹೇಳ್ಕೊಂತಿದ್ದೀನಿ, ನನ್ಗೆ ಇಷ್ಟೊಂದು ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ಕೊತಿದ್ದೀನಿ, ನೀ ನೋಡಿದ್ರೆ ಇದನ್ನೆಲ್ಲ ಕುದಿಸ್ಬಿಟ್ಟು ಹಿಂಗಿಟ್ಟಿದ್ಯಾ, ಇವಾಗ ನೋಡು ಅಂತಿದ್ಯಾ. ಅವಾಗ ಅಪ್ಪ ಹೇಳಿದ್ರು, ನೀನ್ ಹತ್ರ ಬಂದು ಎಲ್ಲವನ್ನ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಿ ನೋಡು ಅಂತ ಹೇಳಿದ್ರು, ಗಮನಿಸು ಅಂತ ಹೇಳಿದ್ರು. ಆವಾಗ ಮಗಳು ಆಲೂಗಡ್ಡೆ ಮುಟ್ಟಿದ್ಲು, ಸಾಫ್ಟ್ ಆಗಿ ಬೆಂದಿತ್ತು, ತುಂಬಾ ಸಾಫ್ಟ್ ಆಗಿ ಬೆಂದಿತ್ತು. ಗಟ್ಟಿಯಾಗಿರೋ ಆಲೂಗಡ್ಡೆ ತುಂಬಾ ಸಾಫ್ಟ್ ಆಗಿ ಬೆಂದಿತ್ತು. ಅಂಡ್ ನೆಕ್ಸ್ಟ್ ಮೊಟ್ಟೆಗೆ ಬಂದ್ಲು. ಮೊಟ್ಟೆ ಔಟರ್ ಕವರ್ ಸ್ವಲ್ಪ ಹಿಂಗ್ ಮಾಡಿದ್ರೆ ಬಂತು, ಒಳಗಡೆ ಸಾಫ್ಟ್ ಆಗಿ ಚೆನ್ನಾಗಿ ಗಟ್ಟಿಯಾಗಿ ಬೆಂದಿತ್ತು, ನೀಟಾಗಿ ಬೇಕಾಗಿತ್ತು. ನೆಕ್ಸ್ಟ್ ಕಾಫಿ ಹತ್ರ ಬಂದ್ಲು. ಒಂದ್ ಸ್ಪೂನಲ್ಲಿ ಒಂದ್ ಸ್ವಲ್ಪ ಕಪ್ಪಿಂದ ಒಂದು ಸಿಪ್ ನೋಡಿದ್ಲು. ಆ ಫ್ರೆಶ್ ಆದ ಕಾಫಿಯಿಂದ ಆ ಒಳ್ಳೆ ಅರೋಮಾ ಬರ್ತಾ ಇತ್ತು. ಅವಳ ಮುಖದ ಮೇಲೆ ಒಂದು ಸ್ಮೈಲ್ ಬಂತು ಸಿಪ್ ಮಾಡ್ತಿದ್ದಾಗೇನೆ. ಅವಳಿಗೊಂದು ಪ್ಲೆಸೆಂಟ್ ಫೀಲ್ ಆಯ್ತು. ಆದ್ರೆ ಅವಳಿಗಿನ್ನ ಅರ್ಥ ಆಗ್ಲಿಲ್ಲ. ಅವಳ ಅಪ್ಪಂಗೆ ಕೇಳಿದ್ಲು, ನಾನೆಲ್ಲ ಪ್ರಾಬ್ಲಮ್ಸ್ ಹೇಳ್ದೆ ಅಪ್ಪ, ನೀ ನನ್ಗೆ ಇದೆಲ್ಲ ಟೇಸ್ಟ್ ಮಾಡಿಸ್ದೆ, ಗೊತ್ತಾಯ್ತು ಆಲೂಗಡ್ಡೆ ಚೆನ್ನಾಗಿ ಬೆಂದಿದೆ ಸಾಫ್ಟ್ ಆಗಿ, ಇನ್ನ ಮೊಟ್ಟೆ ಚೆನ್ನಾಗಿ ಅದನ್ನು ಬೆಂದಿದೆ ಗಟ್ಟಿಯಾಗಿ, ಕಾಫಿ ಕೂಡ ಚೆನ್ನಾಗಿತ್ತು, ಈಗ ಹೇಳು ಏನು ಅಂತ, ನೀ ನನ್ನ ಸಮಸ್ಯೆಗೆ ಉತ್ತರ ಕೊಡು ಅಂತ. ಆವಾಗ ಅಪ್ಪ ಹೇಳಿದ್ರು, ಇದು ನಿನ್ ಸಮಸ್ಯೆಗೆ ಉತ್ತರನೇ ಕಣೋ, ಇಲ್ಲಿ ನೋಡು, ಆಲೂಗಡ್ಡೆ ಆಗ್ಲಿ ಮೊಟ್ಟೆ ಆಗ್ಲಿ ಕಾಫಿ ಆಗ್ಲಿ ಮೂರಕ್ಕೂ ಒಂದೇ ಒಂದು ಅಡ್ವರ್ಸಿಟಿ ಕೊಟ್ಟಿರೋದು ಏನು, ಮೂರಕ್ಕೂ ಬಾಯ್ಲಿಂಗ್ ವಾಟರ್ ಅಲ್ವಾ, ಕುದಿತಾ ಇರೋ ನೀರು ಅಲ್ವಾ. ಈಗ ಸಮಸ್ಯೆ ಅಂದ್ರೆ ಕುದಿತಾ ಇರೋ ನೀರು ಅಂತ ಅನ್ಕೋ. ಇನ್ನ ಗಟ್ಟಿಯಾಗಿರೋ ಆಲೂಗಡ್ಡೆ ಎಷ್ಟು ಗಟ್ಟಿ ಇರುತ್ತೆ, ಕುದಿತಾ ಇರೋ ನೀರಿಗೆ ಏನಾಯ್ತು, ಮೆತ್ತಗೆ ಆಯ್ತು, ಮೆತ್ತಗೆ ಚೆನ್ನಾಗಿ ಬೆಂದಿದೆ, ಸಾಫ್ಟ್ ಆಗ್ಬಿಡ್ತು. ಇನ್ನ ಮೊಟ್ಟೆ ಅದು ಫ್ರೆಜೈಲ್ ಇರುತ್ತೆ, ಒಳಗಡೆ ಲಿಕ್ವಿಡ್ ಇರುತ್ತೆ, ತುಂಬಾ ಫ್ರೆಜೈಲ್ ಇರುತ್ತೆ, ಡೆಲಿಕೇಟ್ ಇರುತ್ತೆ, ಬಿದ್ದರೆ ಒಡೆದೋಗೋಂಥದ್ದು. ಅದು ಬಿಸಿ ನೀರಿಗೆ ಹಾಕಿದಾಗ ಏನಾಯ್ತು, ಆ ಕುದಿಯೋ ನೀರಲ್ಲಿ ಗಟ್ಟಿಯಾಗಿ ಚೆನ್ನಾಗಿ ಬೆಂದಿದೆ, ಸೀಸನ್ ಆಗಿದೆ. ಇನ್ನ ಕಾಫಿ ಬೀನ್ಸು ಹೇಗಿರುತ್ತೆ, ಕಾಫಿ ಬೀನ್ಸು ಅರೋಮ್ಯಾಟಿಕ್ ಇರುತ್ತೆ, ಗಟ್ಟಿಯಾಗಿರುತ್ತೆ. ಆದರೆ ಕುದಿಯೋ ನೀರಿಗೆ ಹಾಕಿದ ಮೇಲೆ ಆ ನೀರನ್ನೇ ಚೇಂಜ್ ಮಾಡಿಬಿಟ್ಟಿದೆ. ಈಗ ಸಮಸ್ಯೆ ಕುದಿಯೋ ನೀರಂದ್ರೆ ಆ ನೀರನ್ನೇ ಚೇಂಜ್ ಮಾಡಿಬಿಟ್ಟು ಅದರ ಅರೋಮಾ ಎಲ್ಲ ಆ ನೀರಿಗೆ ಬಿಟ್ಟಿದೆ, ಒಳ್ಳೆ ಕಾಫಿ ಪ್ರಿಪೇರ್ ಆಗಿದೆ. ಆವಾಗ ಮಗಳಿಗೆ ಅರ್ಥ ಆಗಕ್ಕೆ ಶುರು ಆಯ್ತು, ಎಲ್ರಿಗೂ ಸಮಸ್ಯೆಗಳಿರುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಆಲ್ಮೋಸ್ಟ್ ಸಿಮಿಲರ್ ವೇಸ್ ಅಲ್ಲಿ ಸಮಸ್ಯೆಗಳು, ಚಾಲೆಂಜಿಂಗ್ ಸಿಚುವೇಶನ್ಸು ಇರುತ್ತೆ. ಆ ಸಮಸ್ಯೆ ಬಂದಾಗ ನಮ್ಮೊಳಗಡೆ ಏನಾಗ್ತಿದೆ, ಆ ಸಮಸ್ಯೆಗೆ ನಾವು ಹೇಗೆ ರೆಸ್ಪಾಂಡ್ ಮಾಡ್ತೀವಿ ಅನ್ನೋದು is most important ಅನ್ನೋದು ಮಗಳಿಗೆ ಅರ್ಥ ಆಯ್ತು. ಇದು ಕತೆ. ನಮ್ಮ ಜೀವನದಲ್ಲೂ ಸಮಸ್ಯೆಗಳು ಬರುತ್ತೆ, problems or challenging situations, tough situations ಬಂದೇ ಬರುತ್ತೆ, ಎದುರಿಸ್ತಾ ಇರ್ತೀವಿ. ಆ ಎದುರಿಸೋದ್ರಲ್ಲಿ ನಾವು ಆ ಸಮಸ್ಯೆಗೆ, ಆ ಸಿಚುವೇಶನ್ಗೆ ನಾವು ಹೇಗೆ ರೆಸ್ಪಾಂಡ್ ಮಾಡ್ತೀವಿ ಅನ್ನೋದು ನಮ್ಮ ಒಳಗಡೆ ಏನಾಗ್ತಿದೆ ಅನ್ನೋ ಪ್ರಾಸೆಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಆ ಗಟ್ಟಿಯಾಗಿರುವಂಥ ಆಲೂಗಡ್ಡೆ ಥರ ಸಮಸ್ಯೆಗೆ ಬಂದ ತಕ್ಷಣ ಮೆತ್ತಗಾಗ್ಬಿಡ್ತೀವೋ, ಕುಗ್ಗಿಬಿಡ್ತೀವೋ, ಅಥವಾ ಮೊದಲು ಡೆಲಿಕೇಟ್ ಆಗಿ ಫ್ರೆಜೈಲ್ ಆಗಿರೋ ಆ ಮೊಟ್ಟೆ ಥರ ಆಮೇಲೆ ಬಿಸಿ ನೀರು ಅಥವಾ ಆ ಸಮಸ್ಯೆಗೆ ಬಿದ್ದಾಗ, ಆ ಅಡ್ವರ್ಸಿಟಿಗೆ ಬಿದ್ದಾಗ ನಾವು ಗಟ್ಟಿ ಆಗ್ತೀವೋ, ಚೆನ್ನಾಗಿ ಬೆಂದ್ಬಿಟ್ಟು ಗಟ್ಟಿ ಆಗ್ತೀವೋ, ಅಥವಾ ಆ ಕಾಫಿ ಹೇಗೆ ಕುದೀತಾ ಇರೋ ನೀರನ್ನೇ ಚೇಂಜ್ ಮಾಡ್ಬಿಡ್ತು ಹಾಗೆ ಆ ಸಿಚುವೇಶನನ್ನೇ ಚೇಂಜ್ ಮಾಡ್ಬಿಡ್ತೀವೋ, ನಮ್ಮ ಕೈಯಲ್ಲಿದೆ. ಈ ಮೂರರಲ್ಲಿ ನಾವು ಯಾವ್ದಾಗ್ತೀವಿ ಅನ್ನೋದು, ಯಾವ ಥರ ರೆಸ್ಪಾಂಡ್ ಮಾಡ್ತೀವಿ ಅನ್ನೋದು ನಮ್ಮ ಕೈಯಲ್ಲೇ ಇದೆ, ನಮ್ಮ ಚಾಯ್ಸ್ ಆಗಿರುತ್ತೆ, ನಮ್ಮ ನಿರ್ಧಾರ ಆಗಿರುತ್ತೆ. ಸೊ ಯಾವಾಗಲೇ ಆಯ್ತು ಜೀವನದಲ್ಲಿ ಸಮಸ್ಯೆ ಅಂತ ಬಂದಾಗ, ಎನಿ ಚಾಲೆಂಜಿಂಗ್ ಸಿಚುವೇಶನ್ಸ್ ಎದುರಾದಾಗ ಇದನ್ನ ಜ್ಞಾಪಕ ಮಾಡ್ಕೊಳ್ಳಿ, ನೀವು ಯಾವ್ದನ್ನ ಆಯ್ಕೆ ಮಾಡ್ಕೋತೀರಾ ಅಂತ, ಯಾವ ಥರ ರೆಸ್ಪಾಂಡ್ ಮಾಡ್ತೀರಾ ಅಂತ. ಎನಿ ಟೈಮ್ ಚಾಯ್ಸ್ ನಿಮ್ಮದೇ ಆಗಿರುತ್ತೆ, ನಿರ್ಧಾರ ನಿಮ್ಮದೇ ಆಗಿರುತ್ತೆ. ಯೋಚಿಸಿ ಮಾಡಿ, ಮೇಕ್ ಅ ವೈಸ್ ಚಾಯ್ಸ್. ಕತೆ ನಿಮ್ಗೆ ಹೆಂಗನ್ಸ್ತು ಕಾಮೆಂಟಲ್ಲಿ ತಿಳಿಸಿ. ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಖುಷಿಯಾಗಿರಿ. Take care, stay happy, bye.